ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಾನ್ಯ ಉಪಮುಖ್ಯಮಂತ್ರಿಗಳನ್ನು, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೆ. ಅವರು ಇವತ್ತು ಎತ್ತಿನೊಳೆ ಯೋಜನೆಯನ್ನು ನಡೀತಾ ಇದೆ ತುಮಕೂರು ಜಿಲ್ಲೆಯಲ್ಲಿ ಮತ್ತು ಇಡೀ ಹಾಸನದವರೆಗೂ ಅಲ್ಲಿಗೊಂದು ವಿಸಿಟ್ ಮಾಡಿ ಅಕ್ವಾಡಕ್ಟು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಸುಮಾರು ಏಳುವರೆ ಕಿಲೋಮೀಟ್ರ್ ಏನೋ ಒಂದು ಅಕ್ವಾಡಕ್ಟ್ ಕಟ್ಟಿದ್ದಾರೆ. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಬೇರೆ ಏನು ಮೀಟಿಂಗ್ ಅದೆಲ್ಲ ಮಾಡೋದಿಲ್ಲ. ನಾನು ನಾನು ಹೇಳಿದೆ, ನನಗಿಲ್ಲಿ ಆ್ಯಂಟಿ ಡ್ರಗ್ ಕ್ಯಾಂಪೇನ್ದು ಸಭೆ ಇದೆ, ಅದಕ್ಕಾಗಿ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ ಮೇಲೆ ಮೀಟಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಅಲ್ಲಿ ಒಂದು ಏರಿಯಲ್ ವ್ಯೂ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅದೇ ಬರ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಅವರು ಏನಕ್ಕೆ ಮಾಮೂಲಿ ಬರ್ತಾ ಇರ್ತಾರಲ್ಲ ಅವರು. ಅಲ್ಲಲ್ಲ, ಅವರು ಆ್ಯಸ್ ಎ ಜನರಲ್ ಸೆಕ್ರೆಟ್ರಿ ಪ್ರತಿ ಸಾರಿ ಅವ್ರು ಬಂದು ಹೋಗ್ತಾರೆ. ಈ ಸಾರಿ ಏನಾದರೂ ಸ್ಪೆಷಲಾಗಿ ಏನು ಇಲ್ಲ, ನನಗಿದ್ದಂಗೆ ಇಲ್ಲ, ನನಗೆ ಮಾಹಿತಿ ಇರೋ ಥರ. ಆ ಸಂದರ್ಭದಲ್ಲಿ ಶಾಸಕರು ಯಾರಾದರೂ ಭೇಟಿ ಮಾಡೋರಿದ್ದರೆ ಮಾಡ್ಬೋದು.
ಸರ್, ಈಗ ಒಂದು ಕಾಂಗ್ರೆಸ್ನಲ್ಲಿ ಯಾರು ಅನುದಾನವನ್ನ ಕೇಳ್ತಾರೆ ನಮ್ಮನ್ನ ಬೆಂಬಲಿಸಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ ಸರ್? ಯಾಕಂದ್ರೆ ಕಾಗೆ ಅವರು ಹೇಳ್ತಾರೆ D C M D K Shivakumar ಅವ್ರಿಗೆ ಜೈ ಅಂದ್ರೆ ಅನುದಾನ ಸಿಗುತ್ತೆ ಅನ್ನುವಂಥ ಮಾತುಗಳನ್ನೆಲ್ಲ ಆಡಿದ್ದಾರೆ.
ಅದು ನನಗೆ ಗೊತ್ತಿಲ್ಲ, ನನಗೆ ನನಗೆ ಅದರ ಅದರ ಬಗ್ಗೆ ಮಾಹಿತಿ ಇಲ್ಲ.
ಮತ್ತೊಂದು ಸರ್, ಸುರ್ಜೇವಾಲಾ ಅವ್ರನ್ನ ಬದಲಾಯಿಸಬೇಕು ಅನ್ನೋಂಥದ್ದು ಏನಾದ್ರು ಇದೆಯಾ ಸರ್? ಪಕ್ಷದಲ್ಲಿ ಒತ್ತಾಯಗಳು ಕೇಳಿ ಬಂದಿದ್ದಾವೆ ಅನ್ನೋಂಥ ಮಾಹಿತಿ.
ಅದು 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 ಡೆಲ್ಲಿಗೆ ಸಂಬಂಧಪಟ್ಟಿದ್ದಲ್ಲ, ಎ ಐ ಸಿ ಸಿಗೆ ಸಂಬಂಧಪಟ್ಟಿದ್ದು. ನಾನು ಹೆಂಗಪ್ಪ ಮಾತಾಡಲಿ? ಎ ಐ ಸಿ ಸಿನವರು ಯಾರು ಏನು ತೀರ್ಮಾನ ಮಾಡ್ಕೊಳ್ತಾರೆ ಅದು ಅವರ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಅವ್ರದ್ದು ಯಾವ ಜ ಯಾವ ಸ್ಟೇಟಿಗೆ ಯಾವ ಜನರಲ್ ಸೆಕ್ರೆಟ್ರಿನ ಹಾಕಬೇಕು ಅಂದರೆ ರಿಷಫಲ್ ಒಂದೊಂದು ಸಾರಿ ಆಗುತ್ತೆ, ವರ್ಷಕ್ಕೋ ಒಂದು ಸಾರಿ ಎರಡು ಸಾರಿ ಆಗುತ್ತೆ. ಅದೇನಾದರೂ ಅವ್ರಿಗೆ ಬಿಟ್ಟಿದ್ದು ಅದು.
Sir, there is too much of uh, internal bickering in the Congress party. We have seen uh, Siddaramaiah has gone with three aides and met the general secretaries there. The B J P says that, you know, there is absolutely no governance unity in the Congress party. Everyone is after power.
No, there is no uh, such a thing called uh, differences between uh, chief ministers or other uh, ministers. Uh, Yes, M L As have expressed, a few of the M L As have expressed their problems related to only to their constituencies. It's not a general governance. So, you know, Chief Minister will definitely look into those things.